ಓ, ಇನ್ನೂ ಎತ್ತಿಲ್ಲ ಇವರಿಬ್ರು. ಮಾವ ಮಾವ ಮಾವ, ರೂಪಾ, ಏನು ರುದ್ರ? ಮಾವನ್ಗೇನು ಮತ್ತೆ ರಾಮುಗೆ ಕಾಫಿ ಹಾಕೊಡೋಣ ಅಂತ ಬಂದ್ರೆ ಇನ್ನೂ ಮಲ್ಕೊಂಡವ್ರಿಬ್ರು. ಮಲ್ಕೊಂಡು ಬಿಡು ರೂಪ, ಎಬ್ಬಿಸ್ಬೇಡ. ನಾವು ತೋಟಕ್ಕೆ ಹೋಗ್ತಾ ಇದ್ದೀರಿ. ಹಾಂ, ಏನು ಹೇಳ್ಬೇಡ, ಇಲ್ಲೇ ಎಲ್ಲೋ ಹೋಗೋರೆ, ನಾವು ಬರ್ತಾರೆ ಅಂತ ಹೇಳು. ತೋಟದ ಹತ್ರಕ್ಕೂ ಕಳಿಸ್ಬೇಡ, ನಾನು ಅಮ್ಮಂಗೂ ಹೇಳ್ಬಿಟ್ಟು ಹೋಗ್ತೀನಿ. ಆರಾಮಾಗಿ ಮಲ್ಕೊಂಡೆ. ಹೌದಾ, ಸರಿ ರುದ್ರ, ಆಯಿತು. ಇವಾಗಾದರೂ ರೆಸ್ಟ್ ಸಿಕ್ಕರೆ ಸಾಕು ಮಾವನ್ಗೆ. ಅದಕ್ಕೆ ಎಲ್ಲೂ ಹೋಗೋದು ಬೇಡ, ಆರಾಮಾಗಿ ಮನೆಗೆ ಇರಲಿ. ನೀನು ಹೋಗು, ಎಬ್ಬಿಸ್ಬೇಡ. ಸರಿ ಆಯಿತು. ನಮ್ಮಪ್ಪನ ಇನ್ಮೇಲಾದರೂ ಆರಾಮಾಗಿರಲಿ, ಯಾವ ಕೆಲಸನೂ ಮಾಡ್ಕೊಟ್ಟು ನಮ್ಮಪ್ಪನ ಆರಾಮಾಗಿರ್ಬೇಕು. ಏ ರಾಮ, ರಾಮ, ಏನ್ ರಾಮ? ಅದು ಎತ್ತೋಗ್ಬಿಟ್ಟು ನೀವು ಹಾಲು ಕುಡಿತೀರಾ ರಾಮ? ಸರಿ ಆಯ್ತು ಬಿಡು, ಸರಿ ಆಯ್ತು. ರಾತ್ರಿ ಎಲ್ಲ ರಾಮ ಅಂತ ಕೇಳಿ ಬೆಳಗ್ಗೆ ರಾಮನ್ ಕುಸಿತೇಕು ಏನಂದ್ರೆ ಅಣ್ಣು ತಂಗಿ ಅಂದ್ರಂತೆ. ಹಂಗಾಯ್ತು ನಿನ್ ಕತೆ. ಯಾಕೆ ಅವನು ಆಮನ್ಗೆ ಹೋಗಿರೋದು ಮರ್ತೋಗ್ಬಿಟ್ಟೇನಾ? ಹಾ, ಓದ್ತಿರ್ತಾನೆ ರಾಮ ರಾಮ ಅಂತ ಬಂದವಳೆ ಈಚ್ಕ. ಅಯ್ಯೋ ಮರ್ತೋಗ್ಬಿಟ್ನೆ ಸರೋಜಿ. ಅವ್ನು ಬೆಳಗ್ಗೆ ಎದ್ದಿದ ತಕ್ಷಣ ಗುಂಡಮ್ಮ ಗುಂಡಮ್ಮ ಅನ್ನೋನಲ್ಲ, ಅದಕ್ಕೆ ಎಲ್ಲೋದ್ನಪ್ಪ ಮಗು ಹಾಲು ಕುಡಿಲ್ಲ ಇನ್ನ ಅಂತ ಬನ್ನಿ. ಕಾಪಿ ಇಕ್ಕದ? ಹಾ, ಕಾಪಿ ಕದ, ಕಾಪಿ ಪುಡಿ ಇಲ್ಲಂತೆ. ಚಿಕ್ಕವನ್ ಕಳ್ಸೋಗು, ಪಂಡಿತರ ಅಂಗಡಿ ತರ್ಲಿ. ಹ್ಞೂ, ಕಳಿಸ್ತೀನಿ ಇರು. ಫಸ್ಟ್ ಇದ್ದಂಗೆ ತರ್ಸ್ಕೊಳ್ಳೋದೇ ಇಲ್ಲ. ಮೇಡಮ್ಮ, ಮೇಡಮ್ಮ. ಓ ಅಂಬುಜಮ್ಮನವ್ರೆ, ಏನು ಏನು ಅಂಬುಜಮ್ಮನವ್ರೆ? ಮೇಡಮ್ಮ, ನನ್ನ ಮೊಮ್ಮಗನು ರಾಮ್ನಲ್ಲ, ರಾಮ್ನ ಪೆಟ್ಟಿ ಬೀಗ ಎಲ್ಲ ಹಾಕ್ಬಿಟ್ಟವ್ ಮೇಡಮ್ಮ. ಇವಾಗ ನಮ್ಗೆ ಬಿರಿನ ಒಂದು 5,000 ಕಾಸು ಬೇಕು, ಇದ್ರೆ ಕೊಡು ಮೇಡಮ್ಮ. ಸಾಯಂಕಾಲನೋ ನಾಳೆನೋ ಕೊಡ್ತೀನಿ. ನಮ್ಮ ಯಜಮಾನ್ರು ಬೆಳಗ್ಗೆನೆ ಕತ್ಲಿದ್ದಂಗೆ ತೋಟದ ಹತ್ರ ಕೊಟ್ಟದ್ರು. ಅವ್ರನ್ನ ಕೇಳೋಣ ಅಂತಂದ್ರೆ ನನ್ ಕೊಡ್ತಾರೆ ಅವಾಗ ಅವಾಗ ಕಾಸುಗಳು, ಐಕ ಏನಕ್ಕ ಅರ್ಜೆಂಟಾಗಿ ಬೇಕಾದ್ರೆ ಅಂತ. ನಮ್ಮ ಮಗು ಎಲ್ಲ ಬೀಗ ಕಳ್ದಾಕ್ಬಿಟ್ಟವನೆ. ಒಂದು 5,000 ಇದ್ರೆ ಕೊಟ್ಬಿಡು ಮೇಡಮ್ಮ. ಇಲ್ಲ ಸಾಯಂಕಾಲನೋ ಇಲ್ಲ ನಾಳೆ ಬೆಳಗ್ಗೆನೋ ಕೊಟ್ಬಿಡ್ತೀನಿ. ಸರಿ ಅಂಬುಜಮ್ಮನವ್ರೆ, ಕೊಡ್ತೀನಿ. ನನಗೆ ನಾಳೆ ಬೆಳಗ್ಗೆ ಕೊಡಬೇಕು, ಸಾಯಂಕಾಲ ಕೊಡ್ದಿದ್ರು ಪರವಾಗಿಲ್ಲ, ನಾಳೆ ಬೆಳಗ್ಗೆನೇ ಕೊಡಬೇಕು. ಯಾಕಂದ್ರೆ ನಾನು ಚೀಟಿ ಹಾಕಿದ್ದೀನಿ, ಚೀಟಿಗೆ ದುಡ್ಡು ಕಟ್ಟಬೇಕು, ಇಲ್ಲಾಂದ್ರೆ ಅವ್ರ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ. ಕೊಡ್ತೀನಿ ಮೇಡಮ್ಮ, ಕೊಟ್ಟೇ ಕೊಡ್ತೀನಿ. ನಿಮ್ಮ ದುಡ್ಡು ನಮ್ಗೇನು ಬೇಡ, ನಮ್ಮ ಹತ್ರ ಬೇಕಾದಷ್ಟದೆ ಕೊಳಿತಾದೆ. ಮೊನ್ನೆ ಒಂದು 20 ಲಕ್ಷ ಹಾಳಾದ ಯಜ್ಞ ಅದೆಲ್ಲಿ ಸೇರ್ಕೊಂಡಿತ್ತು ಅದೇನೋ ಎಲ್ಲ ಕಚ್ಚಾಕ್ಬಿಟ್ಟದೆ. ಕಬ್ಬಿನ ಪೆಟ್ಟಕ್ಕ ಅದು ಹೆಂಗೋಯ್ತು ಅದೇನು ಕತೆನೋ ತಿಳಿದು ಮೇಡಮ್ನವರೇ, ಎಲ್ಲ ಒಂದು ನೋಟು ಬಿಡ್ದಿರ ಕಚ್ಚಾಕ್ಬಿಟ್ಟದೆ. ಅಯ್ಯೋ, ನಮ್ಗೆ ಒಂದೊಂದು ಲಾಸ್ ಅಲ್ಲ, ಒಂದೊಂದು ಲಾಸ್ ಅಲ್ಲ ನಮ್ಗಾಗೋದು. ಏನು ಮಾಡೋದು ಹಾಳಾದ ಯಜ್ಞ ಮಾಡಿದ ಕೆಲಸ. ಹೌದಾ, 20 ಲಕ್ಷ ಕಚ್ಚಾಕ್ಬಿಡ್ತಾ? ಹ್ಞೂ ಅಂತೀನಿ. ಸರಿ ಆಯ್ತು, 5,000 ಕೊಟ್ಟರೆ ಹಂಗೆ ವಾಪಸ್ ಕೊಟ್ಬಿಡ್ತೀನಿ. ನೀವು ಕೈಯಾಗ ಕೊಟ್ಟರೆ ನಾನು ಮಲ್ಲಿಗೆ ಹೂವು ಇಕ್ಕಿ ಹಂಗೆ ವಾಪಸ್ ಕೊಟ್ಬಿಡ್ತೀನಿ ಮೇಡಮ್ಮ. ಸರಿ ಅಂಬುಜಮ್ಮನವರೇ, ಕೊಡ್ತೀನಿ. ಅದೇ ನಾಳೆ ಬೆಳಗ್ಗೆ ನೀವು ಗ್ಯಾರಂಟಿ ನಾನು ಕೊಟ್ಬಿಡ್ಬೇಕು. ಕೊಟ್ಬಿಡ್ತೀನಿ ಮೇಡಮ್ಮ, ನಿಮ್ಮ ದುಡ್ಡು ನಂಗೇನು ಬೇಡ. ಸರಿ ಇರಿ, ತಂದು ಕೊಡ್ತೀನಿ. ಕೊಡ್ತಾಳೋ ಇಲ್ಲ ಅನ್ಕೊಂಡೆ, ಎಲ್ಲ ನೋಡ್ಕೊಂಡು ಬಿಡು. ಮಹಾತಾಯಿ ಕೊಟ್ಲು. ನಮ್ಮ ದೊಡ್ಡವನಿಗೆ ಕೊಟ್ಬಿಟ್ಟು ಅದೇನೇನು ಬೇಕೋ ತರ್ಸ್ಕಂತ ಹೇಳ್ಬೇಕು. ನಾನು ಇವಾಗ ಹೇಳ್ತಾ ಇದ್ದೀನಿ ಅಂಬುಜಮ್ಮನವರೇ, ನಾಳೆ ನಂಗೆ ಕೊಟ್ಬಿಡ್ಬೇಕು ನೀವು, ಯಾಕಂದ್ರೆ ಚೀಟಿ ದುಡ್ಡಿದ್ದು. ನಾನು ಯಾವತ್ತೂ ಕೇಳಲಿಲ್ಲಲ್ಲ, ಇವತ್ತು ಕೇಳ್ತಾ ಇದ್ದೀರಾ ಅಂತ ಕೊಡ್ತಾ ಇದ್ದೀನಿ. ಒಂದು ಮಾಳ ಮಲ್ಲಿಗೆ ಹೂವು ತರಿಸ್ಬಿಟ್ಟು ಮಲ್ಲಿಗೆ ಹೂದ ಮೇಲಕ್ಕೆ ನಿಮ್ಮ ಕಾಸು ನಿಮ್ಗೆ ತಂದು ಕೊಡ್ತೀನಿ ಮೇಡಮ್ಮ, ನನ್ನ ನಂಬ್ರಿ. ತಗೊಳ್ಳಿ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂಬುಜಮ್ಮನವರೇ, ಇದು ಚೀಟಿ ಕಾಸು, ನನ್ನ ಮರ್ಯಾದೆ ಪ್ರಶ್ನೆ. ಯಾಕಂದ್ರೆ ಚೀಟಿ ಒಳಗೆ 10 ಜನ 20 ಜನ ಇರ್ತಾರೆ, ಅವ್ರ ಮುಂದೆ ಎಲ್ಲ ನನ್ನ ಮರ್ಯಾದೆ ಹೋಗುತ್ತೆ. ಹೇಳಿದ್ನಲ್ಲ ಮೇಡಮ್ಮ, ನನ್ನ ಚಿಕ್ಕ ಮಗನವನಲ್ಲ, ಅವನು ಒಂದು ಮಾಳ ಮಲ್ಲಿಗೆ ಹೂವು ತಕೊಂಬಾರ ಅಂದ್ರೆ ಬುಟ್ಟಿ ಬುಟ್ಟಿನೇ ಹೊತ್ಕೊಂಬರ್ತಾನೆ. ಆ ಬುಟ್ಟಿ ಒಳಗೆ ಇಕ್ಬಿಟ್ಟು ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಕೊಡ್ತೀನಿ. ಸರಿ ಆಯ್ತು. ಅತ್ತೆ, ಅದ್ರಾಗ ಒಂದು 50-100 ರೂಪಾಯಿ ಕೊಡು. ಕಾಫಿ ಪುಡಿ ಇಲ್ಲ, ಕಾಫಿ ಪುಡಿ ತರಿಸ್ಬೇಕು.
ಲಮ್ಮ ಲಮ್ಮ, ದೊಡ್ಡನ ಪೇಟೆಗೆ ಹೋದಣ ಅಂದಳ, ಪೌಡು ಎಣ್ಣೆ ಆಮೇಲೆ ತೋಪು ಎಲ್ಲ ತತ್ತೆ ನನ್ ಮತ್ತೆ.
ಓ, ಇವಾಗ ಪೇಟೆ ಕೂತಂತ ತರಿಸ್ತೀನಿ ಬಿಡೆ. ಅದೇ ಕೊಡತ್ತೆ ಕಾಸು, ಅವ್ನು ಚಿಕ್ಕವನ್ ಕೈಕ ಕಾಫಿ ಪುಡಿ ತರಿಸ್ಬೇಕು. ಕೊಡ್ತೀನಿ ರೇ, ಕೊಡ್ತೀನಿ ರೇ. ಅಯ್ಯಯ್ಯ ಮಾವು ಎಷ್ಟದೆ? 5,000 ರೂಪಾಯಿ ಅದಪ್ಪ, 5,000 ರೂಪಾಯಿ ಅದೇ. ಕಾಸ ಇಲ್ಲ ಅಂತ ಇದ್ದೆ, ಇವಾಗ ಎಲ್ಲಿಂದ ಬಂತಿ ಕಾಸು? ಲೈ, ನಾನು ಈ ಮನೆ ಸಂಸಾರ ನಡೆಸೋಳು, ಏನೋ ಒಂದು ಬಾಧೆ ಬಿಡ್ತೀನಿ, ನಿಮ್ಗೆ ಏನ್ ಬೇಕು ಅದೆಲ್ಲ ತಂದ್ಕೊಡ್ತೀನಿ ಆಯ್ತಾ? ಸರಿ ಸರಿ ಕುಡಿತಾ, ನಾನು ಹೋಗ್ಬೇಕು. ಒಂದು ಪೇಟೆಗೆ ಹೋಗೋದು ಯಾವಾಗ, ತರೋದು ಯಾವಾಗ? ಆ ಗಾಡಿಯಾಗ ಪೆಟ್ರೋಲ್ ಅದೋ ಇಲ್ಲ ಏನ್ ಕತೆನೋ? ಅದೇನೋ ಪೈಪುಗಳು ಬೇಕಂದಲ್ಲ, ಪೈಪುಗಳು ತಕೊಂಡು ಮತ್ತೆ ಬೇಕಂದಲ್ಲ ಕ್ಯಾರೆಟ್ ಕೊಡಿಯಕ್ಕ, ಮತ್ತೆ ತಕೊಂಡು ಹಂಗೆ ಸರಸ್ವತಿ ಮಕ್ಕಳಿಗೆ ಸೋಪು, ಅದೇನೋ ಬೇಬಿ ಸೋಪು ಬೇಬಿ ಪೌಡ್ರು ಅವೆಲ್ಲ ಆಗೋಗವೆ, ತಕೊಂಡು ಬಪ್ಪ. ಅಲ್ಲಮ್ಮ, ಪೈಪುಗಳು ಎಷ್ಟು ಅನ್ಕೊಂಡಿದ್ಯಾ? ಇವಾಗ ಮದ್ದು ತರಕ್ಕೆ ಇದ್ರಾಗ ಸಾಲಲ್ಲ ಅನ್ಸ್ತದೆ. ಇನ್ನು ಪೌಡ್ರು ಸೋಪ್ ಎಲ್ಲಿಂದ ತರ್ಲಿ ಕೊಡು. ಇನ್ನೊಂದು 2,000 ನಾನು ಕೊಡಮೈತಾ? ಮಿಕ್ಕಲೆ ವಾಪಸ್ ತಂದ್ಕೊಡ್ತೀನಿ ಕೊಡು. ಅಯ್ಯ, ನನ್ನ ಹತ್ರ ಇಲ್ಲಪ್ಪ, ನನ್ನ ಹತ್ರ ಎಲ್ಲಿಂದ ಬಂತು? ಇರೋದ್ರಾಗ ಅಡ್ಜಸ್ಟ್ ಮಾಡ್ಕೊ ಹೋಗು. ಇಲ್ಲ ಅಂತಂದ್ರೆ ನಾಳೆ ನಾಳೆದ್ದು ಕ್ಯಾರೆಟ್ ಯಾರ್ಕಂಡ್ ಮಾರಕ್ ಬಿಡು. ಹ್ಞೂ, ಮಾರಕ್ ಬಿಡು, ಮಾರಕ್ ಬಿಡು. ಇನ್ನ ಅದ್ರಾಗ ಸರಿಯಾಗಿ ಈ ಕಾಯನೇ ಇದಾಗಿಲ್ಲ, ಅವಾಗೆ ಮಾರಕ್ ಬಿಡ್ಬೇಕಂತೆ. ಈ ಅಮ್ಮನ ಕಾಯಿ ಅಮ್ಮನ ಖಾತೆಕ. ಲೈ ಸರೋಜ, ಕಾಪಿ ಕೊಡ್ತೀರಾ ಇಲ್ಲೇ? ಕಾಪಿ ಪುಡಿ ಇಲ್ಲ ಅಂತ ಇದ್ರೆ ನಿಂಗೆ ಕಾಪಿಗೆ ಒಂದು ಚಿಂತೆ. ಹೋಲ್ ಬಿಡು, ಅಲ್ಲೇ ಎಲ್ಲ ದಾರ ಕುಡ್ಕೊಂಡು ಹೋಗ್ತೀನಿ. ಲೈ, ಇವತ್ತು ಒಂದ್ ದಿವಸ ರಾಗಿ ಗಂಜಿ ಮಾಡ್ಕೊಂಡು ಕುಡಿಯೋಗಿ, ಏನ್ ಪರವಾಗಿಲ್ಲ. ಮುಗೀತು ಬಿಡು ಕತೆ. ಮುಗ್ದಿಲ್ಲ ಹೋಗೆ, ಇನ್ನ ಇವಾಗ ಶುರುವಾತದೆ. ನೋಡ್ಕೊಂತೀನಿ ಹೋಗೆ ಸಂಸಾರನ. ನಿಮ್ಗೆ ಏನ್ ಬೇಕು ಅದೆಲ್ಲ ತಂದಾಕ್ತೀನಿ. ಹ್ಞೂ, ನೀನ್ ತಂದಾಕ್ದಂಗೆ ನಾನು ತಿಂದಾಕ್ದಂಗೆ. ತಂದ್ಕೊಡ್ತೀನಿ ಹೋಗಮ್ಮ, ನಿಮ್ಮಣ್ಣ ತಂದ್ಕೊಡ್ತೀನಿ ಹೋಗು. ನೋಡ್ತೇನಕ್ಕ, ನೋಡ್ದಾ? ಹಾ, ಸಂಸಾರ ನಿಭಾಯಿಸಕ್ ನಂಗೆ ಬರಲ್ಲ, ನೀನ್ ಎಂತ ಮಾತಾಡ್ಬಿಟ್ಟೆ? ನಿನ್ ಸಂಸಾರ ಮಾಡಕ್ಕೆ ಬರಲ್ಲ, ಏನೇ ಮಾಡ್ತೀಯ ಅಂತ. ಓಹೋ, ಎಂತವಳ ನೀನು? ಸರಮ್ಮ, ಇವಾಗೇನ ಅಮ್ಮನ ಹತ್ರ 5,000 ಈಸ್ಕೊಂಡು ಕೊಟ್ಬಿಟ್ಟೆ ಮಗನ ಕೈಗ. ನಾಳೆ ಬೆಳಗ್ಗೆ ಅಮ್ಮನ ಚೀಟಿಕ ದುಡ್ಡು ಕೊಟ್ಬೇಕು, ಕೊಡು ಅಂತಂದ್ರೆ ಎಲ್ಲಿಂದ ತತ್ತೀಯ ನೀನು? ಎಲ್ಲಿಂದ ತತ್ತೀಯ? ಏನೋ ಒಂದು ವ್ಯವಸ್ಥೆ ಮಾಡೋಣ ಕದಿರಕ್ಕ. ಹ್ಞೂ, ಏನೋ ಮಾಡಮ್ಮ, ಮಾಡು, ಏನೇನು ಮಾಡ್ತೀಯ ಮಾಡು. ಏನು ಮಾಡಲ್ಲ, ಎಲ್ಲೋ ಅನ್ಕೊಂಬಿಟ್ಟವ್ ನೀನು, ನಾನಿಲ್ಲ ಅಂತಂದ್ರೆ ಆ ಸಂಸಾರ ನಡೆಯೋದೇ ಇಲ್ಲ ಅಂತ. ಅದ್ಯಾರೋ ಅಜ್ಜಿ ಹುಂಜಾನ ಎತ್ಕೊಂಡು ಕಾಡಕ್ ಹೋದ್ಲಂತೆ, ನನ್ನ ಕೋಳಿ ಇಲ್ಲ ಅಂತಂದ್ರೆ ಬೆಳಕೆ ಹರಿಯಲ್ಲ ಅಂತ. ಹ್ಞೂ, ಹಂಗಾಯ್ತು. ನಮ್ಮ ಯಜಮಾನ್ ಇಲ್ಲ ಅಂತಂದ್ರೆ ಸಂಸಾರ ನಡೆಯೋದೇ ಇಲ್ಲ. ನೋಡಂಗೆ ಆಮೇಲಿಂದ ಚಿಕ್ಕವಂತ ಈಗ ಕಬ್ಬಿನ ಪೆಟ್ಟು ಬೀಗ ಒಡಿಸ್ತೀನಿ. ಹ್ಞೂ, ಒಡ್ಸಿದ್ಯಾ ಒಡ್ಸಿದ್ಯಾ ಒಡ್ಸಿದ್ಯಾ. ಅಲ್ಲ, ನಿಮ್ಮ ಮಾವನ ಕಾಲ ಕಬ್ಬಿನ ಪೆಟ್ಟಿಗೆಗಳು ಬೋಲೇ ಒಡ್ಸಿದ್ಯಾ ನೀನು? ಹಾಂ, ಅವತ್ತು ನೋಡ್ದ ಆ ಕಳ್ರ ಕೈಗೆ ಒಡೆಯೋಕಾಯ್ತೇನ? ಅವ್ರು ಹೆಂಗಿದ್ರು, ಒಳ್ಳೆ ಭೀಮ್ನವ್ರು ಇದ್ದಂಗೆ. ಅವ್ರ ಕೈಗೆ ಒಡೆಯೋಕ್ಕಾಗಿಲ್ಲ, ಇನ್ನು ನಿಮ್ಮ ಕೈಗೆ ಆಗ್ತದ ಕಬ್ಬಿನ ಪೆಟ್ಟು ಬೀಗ ಹೊಡೆಯಕ? ಕೆಲ್ಸ ನೋಡಲೇ, ಕೆಲ್ಸ ನೋಡು. ಬಿಟ್ಬಿಡ್ತೀನಾ? ನನ್ನ ಹತ್ರ ಇರೋ ಒಡವೆ ಎಲ್ಲ ಕುದ್ವಿಕ್ಕಾದ್ರೂ ಸಂಸಾರ ನಡೆಸ್ತೀನಿ, ನಡೆಸೇ ನಡೆಸ್ತೀನಿ ಸಂಸಾರ. ಸಂಸಾರ ಅಂತೂ ಬಿಡಲ್ಲ. ಅತ್ತೆ, ಈ ಯಾಕೋ ಚೈತನ್ಯಕ ರಾತ್ರಿಯಿಂದ ಮೈ ಬಿಸಿ ಐತತ್ತೆ, ಆಸ್ಪತ್ರೆಗೆ ಏನು ಕರ್ಕೊಂಡು ಹೋಗ್ಬೇಕೇನೋ? ಲೈ, ಮೊನ್ನೆ ರಾಮನ್ಗೇನೋ ಟಾನಿಕ್ ಏನೋ ತಂದಿತ್ತಲ್ಲ, ಅದ್ನ ಹಾಕೋಗುವ. ಟಾನಿಕ್ ಆಗೋಗ್ಬಿಟ್ಟದತ್ತೆ, ಟಾನಿಕ್ ಇಲ್ಲ, ಮಗುಗೆ ಯಾಕೋ ಜಾಸ್ತಿ ಬಿಸಿ ಐತೆ ಮೈಯೇ. ಏ ಸಾವಿತ್ರಿ, ನಾನು ಆಸ್ಪತ್ರೆಗೆ ಎತ್ಕೊಂಡು ಹೋಗ್ಬಿಟ್ಟು ಬರ್ತೀನಿ, ಕೊಡಾಯ್ತಾ ಮಗುನ? ಹಾ, ಆಸ್ಪತ್ರೆಗೆ ಎತ್ಕೊಂಡೋಗ್ತೀನಿ ಕೊಡು ಮಗುನ. ಆಸ್ಪತ್ರೆಗೂ ಬೇಡ, ಯಾವ್ದು ಬೇಡ, ತೋಟದತ್ರಕ್ಕೆ ನಡಿಯಲೇ, ನಡಿಯ ತೋಟದತ್ರಕ್ಕ. ಯಾಕೆ ಕೊಡುತ್ತ ಮಗುನ? ನಡೀರಿ ಇಬ್ರು ತೋಟದತ್ರಕ್ಕ. ನಾನು ಆ ಪಂಡಿತರ ಹತ್ರ ಹೋಗಿ ಏನೋ ಔಷಧಿ ಇಸ್ಕೊಂಬರ್ತೀನಿ, ನಾನು ನೋಡ್ಕೊಂತೀನಿ ಮಗುನ, ನಡಿ ತೋಟದತ್ರಕ್ಕ. ಯಾರು ಇಲ್ಲ, ಅವನು ಪೇಟಕ್ಕೆ ಹೋದ್ನು. ಅತ್ತೈ, ಮಗುಗ್ ಚೆನ್ನಾಗಿಲ್ಲ ಅಂತ ಅವಳು ಹೇಳ್ತಾ ಇಲ್ಲ, ಕೊಡುತ್ತ ನಾನು ಆಸ್ಪತ್ರೆಗೆ ಎತ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಏ, ನಾನು ಹೇಳ್ದಂಗೆ ಕೇಳ್ಬೇಕು, ನಡೀರಿ ಇಬ್ರುನ. ನಾನು ಆ ಪಂಡಿತರ ಹತ್ರ ಹೋಗಿ ಔಷಧಿ ಇಸ್ಕೊಂಬಂದು ನಿಮ್ಮ ಅತ್ತೆ ಕೈಲಿ ಮಗುನ್ ಕೊಟ್ಬಿಟ್ಟೆ, ನಾನು ಅಡುಗೆ ಮಾಡ್ತೀನಿ, ನಡೀರಿ ನೀವಿಬ್ರು ತೋಟದತ್ರಕ್ಕ. ಓಹೋ, ಸಾವಿತ್ರಿ, ನಿಮ್ಮ ಯಜಮಾನ್ ಕರ್ಕೊಂಡು ನಡಿ ತೋಟದಕ್ಕ. ಹ್ಞೂ ಸರತ್ತೆ ಆಯ್ತು. ಅಲ್ಲ, ಮಗುನ ಅಪ್ಪ ಇಟ್ಕೊಂಡು ನೆಕ್ಲೆಸ್ ಎಲ್ಲ ಮಾಡ್ಬಿಟ್ಟು ಬರೋಣ ಅಂದ್ರೆ ಯಮ್ನೇನಮ್ಮ ಹಿಂಗಾಡ್ತಾಳೆ? ಲೇ ಲೇ ಸರೋಜಿ, ಏನು ಅಥವಾ ನಿಮ್ಮ ಮಾವನ ನೆಕ್ಲೆಸ್ ನಿನ್ನ ಹತ್ರ ಇರ್ಲಿ ಅಂತ ಹೇಳಿದ್ನಲ್ಲ, ಕುಡಿತದು ಕುಡಿತಾ? ಏನಕ್ಕ ಏನಕ್ಕ ನೆಕ್ಲೆಸ್ ನಿಂಕ ಕೊಡು ಅಂತ ಹೇಳಿದ್ದು, ನಿಂಕ ನಂಕ ಅಂತಲ್ಲ. ಕೊಡು, ನಾನು ಎತ್ತಿಕ್ತೀನಿ ಕೊಡು ಭದ್ರವಾಗಿ. ನನ್ನ ಹತ್ರ ಇರ್ಲಿ ಬಿಡು, ನಾನೇ ಇಕ್ಕಂತೀನಿ. ಲೇ, ಮನೆಗೆ ನಿಮ್ಮ ಮಾವನಿಲ್ಲ, ಆ ಕತೆ ಎಲ್ಲ ಬೇಡ. ಕುಡಿತ ನನ್ನ ಕೈಲಿ ಭದ್ರವಾಗಿ ಎತ್ತಿಕ್ತೀನಿ. ನೀನೇನ್ ತಕ್ಕೊಟ್ಟಿಲ್ಲಮ್ಮ, ಅದ್ ನಮ್ಮ ಅಮ್ಮನ್ ತಕ್ಕೊಟ್ಟಿರೋದು, ನಾನೇ ಇಕ್ಕಂತೀನಿ. ನೋಡ, ನಮ್ಮ ಮನೆಗ ನಮ್ಮ ಅಮ್ಮಂದು ನಮ್ಮ ಅಪ್ಪಂದು ನಂದು ಗಿಂದು ಅದೆಲ್ಲ ನಡೆಯಲ್ಲ ನಮ್ಮ ಮನೆಗ, ಆಯ್ತಾ? ಕೊಡು ಅಂದ್ರೆ ಬಾಯಿ ಮುಚ್ಕೊಂಡು ಕೊಡ್ಬೇಕು ನೀನು. ವಾ, ನಿಂದೊಳ್ಳೆ ಕತೆ ಐತೆ, ಅದ್ ನಮ್ಮ ಅಮ್ಮನ್ ತಕ್ಕೊಟ್ಟಿರೋದು. ಲೇ, ನಿಮ್ಮ ಅಮ್ಮನ್ ಕೇಳ ಕಳ್ಸ್ಬೇಕಾಗ್ತದಷ್ಟೇ, ಹಿಂಗೆಲ್ಲ ಮಾತಾಡ್ತಾವಳೆ ನಿನ್ ಮಗಳು ಅಂತ. ಆಯ್ತು ಬಿಡು, ತಂದು ಕುಕ್ಕುತ್ತೀನಿ. ಅದನ್ನೇನಕ್ಕೆ ನಮ್ಮ ಅಮ್ಮನ್ ಕೇಳೋದು? ಮತ್ತೆ ಬಾಯಿ ಮುಚ್ಕೊಂಡು ಹೋಗು. ಇವು ಬದುಕಲ್ಲ, ಬದುಕೋರ್ನು ಬದುಕೋಕ್ ಬಿಡಲ್ಲ. ಒಂದು ಸರಾನು ನಾನು ಒಂದು ಜೊತೆ ವಾಲಿಗ್ಲು ಎಲ್ಲ ಕುದ್ಬಿಕ್ಬೇಕು, ಕುದ್ಬಿಟ್ಬಿಟ್ಟು ದುಡ್ಡು ಎತ್ಕೊಂಡ್ಬರ್ಬೇಕು. ನಾನು ಗೂಬೆ ಕಳ್ಸೋದ್ ಕಳ್ಸಿದ್ದೀನಿ, ಒಂದಷ್ಟು ದುಡ್ಡು ಕಿತ್ಕೊಂಡನ ಕಳ್ಸೋದಲ್ಲ. ಹಾ, ನಾನೆಲ್ಲ ಅದೇ ಅದೇ ಅಂತ ಅನ್ಕೊಂಡೇ ಇದ್ದೀನಿ. ಅಯ್ಯೋ, ಎಂತ ಗೂಬೆನೋ ನಾನು. ಆತ್ರಗಾರ್ಕ ಬುದ್ಧಿ ಮಟ್ಟ ಅಂತೆ, ನಾನು ನೋಡೇ ಹೇಳಿರ್ಬೇಕು ದೊಡ್ಡೋರು. ಯಾವ್ದೋ ಕರ್ಮ ನಂತ ಹೋಗು. ಮನ್ಗೋಗಿಡ ಒಂದು ಕೂಡ ತಿನ್ನಂತಡೆ. ನಾವು ಕೃಷ್ಣಣ್ಣ ಕೃಷ್ಣಣ್ಣ, ಲೇ ಇರ್ಲಿಯಾ ಯಾತ ಹೋದೆ ಲೇ? ಇರೋದೇ ಇಲ್ಲ ನೀನ. ಹುಡುಗಿ ಹುಡುಗಿ ಸಾಗ ಹೋಯ್ತವಪ್ಪ, ಎದ ಹೋಯ್ದೆ? ಲೇ, ನಾನು ಎತ್ತು ಹೋಗಿಲ್ಲ, ಮನೆಗೆ ಗುರ್ಸ್ಕೊಂಡು ಗುರ್ಸ್ಕೊಂಡು ಅಡಿಗೆ ಮಾಡ್ಕೊಂಡು ಇದ್ನೆ. ನೀನೇ ಇರೋದೇ ಇಲ್ಲ ಇದ್ದಿತ್ತವ. ಓ, ನಾಗ ಮರ್ತೋಗ್ಬಿಟ್ಟಿದ್ದೀನಿ ನೋಡ. ನಿಂಗೆ ಮನೆಗೆ ಬೇರೆ ಕೆಲಸ. ಆ ಹಸಿರು ಸುಖ ಮುಗುನವೇ ಗಿವ್ನವೇ ಬಾಯ್ನವೇ ಎಲ್ಲ ಅದ ಇರ್ತದೆ, ಅದನ್ನ ಗೀರೋದು ಬೇರೆ ಕೆಲಸ. ಹ್ಞೂ ಸರಪ್ಪ, ಸರಿ ಸರಿ. ಏನ ನಾನು ನೋಡ್ಕೊಂಡ್ ಬಂದಿದ್ಯಾ? ನಾವು ಅದೇ ಆ ಕೋಳೆ ಬರ್ತೀನಿ ಅಂತ ಹೇಳ್ತಲ್ಲ ಸೀರೆಗ್ಲ ಎಂತ ಕಲರ್ ಬೇಕು ಅಂತ ಹೇಳಕ್ಕ ಬರೇ ಇಲ್ಲ. ನಾವು ಕಾದ್ ಕಾದ್ ವಾಪಸ್ ಬಂದ್ಬಿಟ್ನೆ. ಆ ಹೌದೇನಾ? ನಾನು ಸೀರೆಗಳು ಆರ್ಡ್ರ್ ಮಾಡಿ ಬಂದ್ಬಿಟ್ಟಿದ್ದೇನೋ ರೇಷ್ಮೆ ಸೀರೆಗಳು ಅಂತ ಅನ್ಕೊಂಡಿದ್ನೆ. ಬರೇ ಇಲ್ಲ. ಇಲ್ಲ ನಾವು ಬರೇ ಇಲ್ಲ. ಕೂಗಣ, ಯಾಕಂತ ಕೇಳೋಣ. ಹಾಂ, ಕೂಗಿ ಕೂಗಿ ಜಮ ಜಮ ಅಣ್ಣ ಕೃಷ್ಣಣ್ಣ, ಲೇ ಕೂಗ್ದ ನೀರ ಬರ್ತಾಳೆ. ಆತ್ ನೋಡೋಣ, ಆತ್ ನೋಡು. ಅಯ್ಯೋ ಭಗವಂತ, ಇದೇನಪ್ಪ ಗೌಡ ನಿಂಗೆ ಬರ್ಬಾರ್ದು ಬಂದಿರೋದು? ಲೇ ಸುನಂದಿ, ಜಮ ಜಮ, ಕಮ ಕಮ. ಲೇ, ನೀನಾಗ ಅಳ್ತಾ ಇದೆಯಾ? ಯಾಕ ನೀನ್ ಅಳ್ತಾ ಇರೋದು? ಓ ಗೌಡ, ಏನ್ ನಿಂಗೆ ಬಂದಿರೋದು? ಹಾ, ಮೊಮ್ಮಕ್ಳಾಗೋರೆ, ಅಳಿನ್ ಬಂದವನೆ, ಸೊಸೆ ಬಂದವಳೆ, ಈ ವಯಸ್ಸಿನಾಗ ಹೋಗಿ ಇವಳು ಮದ್ವೆ ಆಗಿದೆಯಲ್ಲಪ್ಪ, ಏನಪ್ಪ ಬಂದಿರೋ ನಿಂಗ? ಓ ಏನಪ್ಪ ಕೃಷ್ಣಪ್ಪ ಹಂಗ್ ಬಡ್ಕಂತ ಇದೆಯಾ? ಅಯ್ಯೋ ಪಾಸ್ಕುಲ ಬಾಯ್ಲಿ ಬಿರಿ ಬಾಯ್ಲೆ. ಓಹೋ, ಹೋಗ್ಲಿ ಬಿಡಪ್ಪ, ನಮ್ಮ ಮನೆಗೆ ಬರ್ತಾ ಇದ್ದಿದ್ಕೂ ಜನಗೆ ಆಡ್ಕೊಂತ ಇದ್ದಿದ್ಕೂ ಒಳ್ಳೆ ಕೆಲಸ ಮಾಡಿದೆ. ನನ್ನ ಮಗಳನ್ನ ಮದುವೆ ಆಗಿ ಸಾರ್ಥಕ ಆಗೋಯ್ತು. ಥೂ, ನೀನು ಬಿಡುವಾಗ ಎಂತ ಮಾತು ಮಾಡೋದಯ್ಯ ಜಮ, ನಿಮಗೆ ಜ್ಞಾನ ಅದೇನೆ? ಹಾ, ಏನಾದೇನೆ ಅಂತಂದ್ರೆ ಫಸ್ಟ್ ನಿಂಕ ಅವರು ಒಬ್ರನ್ನೊಬ್ರು ಇಷ್ಟ ಬೀಳ್ತಾ ಇದ್ರು. ಅಯ್ಯಪ್ಪನ ಅದೇ ಕೆಲ್ಸಕ್ಕೆ ಬರೋ ನನ್ನ ಮಗಳು ಮಾತಾಡ್ಸಕ್ಕ. ಹಂಗಾರೆ ನೀನು ಮಾತಾಡ್ಸಕ್ಕಲ್ಲ ಬರ್ತಾ ಅಯ್ಯಪ್ಪನ? ಅಲ್ಲ ಅಲ್ಲ, ನಾನು ನಿನ್ ಮಾತಾಡ್ಸಕ್ಕಲ್ಲ, ನನ್ನ ಮಗಳು ಮಾತಾಡ್ಸಕ್ಕ. ಅಯ್ಯೋ ನಿಮ್ಮ ಮಗ ಮುಚ್ಚ ಹೋಗು. ನಾ ನೀನು ಮಾತಾಡ್ಸಕ್ ಬರ್ತಾವನೆ ಅಂತ ಅನ್ಕೊಂಡಿದ್ನೆ. ಎಂತ ಕೆಲಸ ಆಗೋಯ್ತು? ಹಾ, ಇದೇನ್ ಕೆಲಸ ನಿಜವಾ? ನಿಜವಾ ನಿಜವಾ ಕೃಷ್ಣಪ್ಪ, ನಿಜವೇ. ಬೆಳಗ್ಗೆ 5 ಗಂಟೆಗೆ ಹೋಗಿ ಮದುವೆ ಮಾಡ್ಕೊಂಡ್ ಬಂದಿದ್ ನಾವು. ಹಾ, ನಿಮ್ಮ ಆಟಕ್ಕೆ ಹೋಗ. ನಿಂತ್ಕೊಳ್ರಮ್ಮ, ನಿಂತ್ಕಪ್ಪ ಗೌಡ, ಆರ್ತಿ ಎತ್ಕೊಂಬರ್ತೀನಿ. ಲೇ ಅಪ್ಪ ಗೌಡ, ಏನಕ್ಕ ಇವಳು ಮದುವೆ ಮಾಡ್ಕೊಂಡಿದ್ವಾ? ಅಯ್ಯೋ ಯಮ್ಮನ್ ಶೋಭನ ಮಾಡ್ಕೊಡಲ್ಲ ಏನಿಲ್ಲ. ಹ್ಞೂ, ನಿಂಗೆ ಅದು ಕಟ್ಕೊ. ಇಷ್ಟಿನಿಂದ ಅವ್ರು ಮನ್ಕೋತವನಂತ ಇನ್ನೂ ಶೋಭನ ಮಾಡ್ಕೊಂತೀರ ಇತ್ತಣ? ಹೌದಲ್ಲ ಸಿದ್ಲಿಂಗ, ನೀನು ಮಾತು ಸತ್ಯ ನೋಡ, 100ಕ್ಕೆ 100 ಸತ್ಯ. ಅಲ್ಲ, ಈಗ ಅಮ್ಮನ ಬುಳ್ಕೊಂತ ಇದ್ದೀನಿ, ಅದು ಯಾಕ ಒಳಗೆ ಸತ್ತವಳಿವಳ? ಮುಂದುವರಿಯುವುದು.